ನಮಸ್ಕಾರ. ಯೋಗ ಅಂದ ತಕ್ಷಣ ಎಲ್ಲರಿಗೂ ನೆನ್ಪಾಗೋದು ಆಸನಗಳು ಅಲ್ವಾ? ಅಂದ್ರೆ ಬರೀ ದೈಹಿಕ ವ್ಯಾಯಾಮ ಅಂತ. ಅಂದ್ರೆ ಯೋಗ ಅಂದ್ರೆ ಅಷ್ಟೇನಾ? ಅದ್ರಾಚೆಗೂ ಒಂದು ಆಳವಾದ, ನಮಗೆ ಗೊತ್ತೇ ಇರ್ದ, ಅನೇಕ ಬಾರಿ ಗಮನಕ್ಕೆ ಬಾರ್ದ ಒಂದು ಆಯಾಮ ಇದೆ.
ಹೌದು, ಇದು ತುಂಬಾ ಜನರಿಗೆ ಆಗಿರುತ್ತೆ. ಯೋಗ ಕ್ಲಾಸ್ ಮುಗಿಸಿ ಬಂದಿರ್ತೀವಿ, ದೇಹಕ್ಕೆ ಒಂಥರ ಹಗುರ ಅನ್ಸುತ್ತೆ, ಆದ್ರೆ ತಲೆ ಮಾತ್ರ ಸಾವಿರಾರು ಯೋಚನೆಗಳಿಂದ ಗಿಜಿಗಿಜಿ ಅಂತ ಇರುತ್ತೆ. ಇದು ಯೋಗಾಭ್ಯಾಸ ಮಾಡುವ ಎಷ್ಟೋ ಜನರ ಒಂದು ಸಾಮಾನ್ಯ ಅನುಭವ. ಹಾಗಿದ್ರೆ ನಾವು ಮಾಡ್ತಾ ಇರೋದು ಪೂರ್ತಿ ಯೋಗ ಅಲ್ವಾ? ನಿಜ ಹೇಳ್ಬೇಕು ಅಂದ್ರೆ ನಾವು ಮಾಡ್ತಾ ಇರೋ ದೈಹಿಕ ಅಭ್ಯಾಸ ಇದೆಯಲ್ಲ, ಅದು ಮನಸ್ಸನ್ನ ಶಾಂತಗೊಳಿಸೋಕೆ ಇರೋ ಒಂದು ದೊಡ್ಡ ಸಿಸ್ಟಮ್ನ ಒಂದು ಸಣ್ಣ ಭಾಗ ಅಷ್ಟೇ. ಪೂರ್ತಿ ಕಥೆನೇ ಬೇರೆ ಇದೆ.
ಹಾಗಾದ್ರೆ ಇವತ್ತಿನ ಯೋಗಾಭ್ಯಾಸಗಳಲ್ಲಿ ನಾವು ಮಿಸ್ ಮಾಡ್ಕೊಳ್ತಾ ಇರೋ ಆ ಪ್ರಮುಖ ಭಾಗ ಯಾವುದು? ಬನ್ನಿ, ಇವತ್ತು ಆ ಮರೆತು ಹೋದ ಅಂಗದ ರಹಸ್ಯವನ್ನ ನೋಡೋಣ.
ಓಕೆ, ಈಗ ನೋಡಿ, ಪತಂಜಲಿ ಮಹರ್ಷಿಗಳು ಯೋಗಕ್ಕೆ 8 ಅಂಗಗಳಿವೆ ಅಂತ ಹೇಳಿದ್ದಾರೆ. ಅದನ್ನ ಅಷ್ಟಾಂಗ ಯೋಗ ಅಂತಾರೆ. ಇದರಲ್ಲಿ ನಾವು ಜಾಸ್ತಿ ಫೋಕಸ್ ಮಾಡೋದು ಮೂರನೇ ಅಂಗವಾದ ಆಸನದ ಮೇಲೆ. ಆದ್ರೆ ಇಲ್ಲಿ ಗಮನಿಸಿ, ಐದನೇ ಅಂಗ ಪ್ರತ್ಯಾಹಾರ, ಅದನ್ನ ಸೇತುವೆ ಅಂತ ಹೈಲೈಟ್ ಮಾಡಲಾಗಿದೆ. ಯಾಕಂದ್ರೆ ಇದು ಯೋಗದ ಹೊರಗಿನ ಅಭ್ಯಾಸಗಳನ್ನ ಒಳಗಿನ ಅಭ್ಯಾಸಗಳ ಜೊತೆ ಜೋಡಿಸುತ್ತೆ.
ಅಂದ್ರೆ ಇದರ ಅರ್ಥ ಏನು ಗೊತ್ತಾ? ಈ ಸೇತುವೆ ಇಲ್ದೆ ನಾವು ಆಸನಗಳಿಂದ ಸೀದಾ ಧ್ಯಾನಕ್ಕೆ ಜಂಪ್ ಮಾಡೋಕೆ ಆಡಲ್ಲ. ದೇಹ, ಉಸಿರಾಟ ಮತ್ತೆ ನಮ್ಮ ಇಂದ್ರಿಯಗಳು, ಇದರ ನಡುವೆ ಒಂದು ಕನೆಕ್ಷನ್ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೇಬೇಕು.
ಹಾಗಾದ್ರೆ ಏನಿದು ಪ್ರತ್ಯಾಹಾರ? ಇದು ಯಾಕೆ ಇಷ್ಟು ಮುಖ್ಯ ಅಂತ ನೋಡಿದ್ವಿ. ಈಗ ಅದರ ಅಸಲಿ ಅರ್ಥ ಏನು ಅಂತ ನೋಡೋಣ.
ಈ ವ್ಯಾಖ್ಯಾನ ಎಂಥ ಅದ್ಭುತವಾಗಿದೆ ಅಲ್ವಾ? ಪ್ರತಿ ಅಂದ್ರೆ ವಿರುದ್ಧ, ಆಹಾರ ಅಂದ್ರೆ ನಾವು ಒಳಗೆ ತಗೊಳ್ಳೋದು. ಇಲ್ಲಿ ಆಹಾರ ಅಂದ್ರೆ ಬರೀ ಊಟ ಅಲ್ಲ. ನಮ್ಮ ಕಣ್ಣು, ಕಿವಿ, ಮೂಗು, ಚರ್ಮದ ಮೂಲಕ ನಾವು ಒಳಗೆ ತಗೊಳ್ಳೋ ಪ್ರತಿಯೊಂದು ವಿಷಯ, ಶಬ್ದ, ದೃಶ್ಯ, ವಾಸನೆ ಎಲ್ಲವೂ ಆಹಾರವೇ. ಆಮೆ ಹೇಗೆ ಅಪಾಯ ಬಂದಾಗ ತನ್ನ ಕೈಕಾಲುಗಳನ್ನ ಚಿಪ್ಪಿನೊಳಗೆ ಎಳ್ಕೊಳ್ಳುತ್ತೋ ಹಾಗೆ ನಮ್ಮ ಇಂದ್ರಿಯಗಳನ್ನ ಹೊರಗಿನ ಪ್ರಪಂಚದಿಂದ ಒಳಗೆ ಎಳ್ಕೊಳ್ಳೋದೇ ಪ್ರತ್ಯಾಹಾರ.
ನೋಡಿ, ಸ್ವಾಮಿ ಶಿವಾನಂದರು ಏನ್ ಹೇಳ್ತಾರೆ? ಪ್ರತ್ಯಾಹಾರ ಅನ್ನೋದೇ ಯೋಗವಂತೆ. ಯಾಕಂದ್ರೆ ಯೋಗ ಸಾಧನೆಯಲ್ಲಿ ಅದೇ ಅತೀ ಮುಖ್ಯವಾದ ಅಂಗ ಅಂತ. ಅಂದ್ರೆ ಇದು ಬರೀ ಒಂದು ಸ್ಟೆಪ್ ಅಲ್ಲ, ಅದೇ ಪೂರ್ತಿ ಯೋಗ ಅನ್ನೋಷ್ಟು ಇಂಪಾರ್ಟೆಂಟ್.
ಓಕೆ, ಪ್ರತ್ಯಾಹಾರ ಅಂದ್ರೆ ಒಂದೇ ತರ ಅಲ್ಲ, ಅದರಲ್ಲಿ 4 ಬೇರೆ ಬೇರೆ ವಿಧಗಳಿವೆ. ಪ್ರತಿಯೊಂದಕ್ಕೂ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಬನ್ನಿ, ಒಂದೊಂದಾಗಿ ನೋಡೋಣ.
ಮೊದಲನೆಯದು ಇಂದ್ರಿಯ ಪ್ರತ್ಯಾಹಾರ. ಇದು ತುಂಬಾ ಕಾಮನ್ ಮತ್ತೆ ಮುಖ್ಯ ಕೂಡ. ಇವತ್ತಿನ ದಿನಗಳಲ್ಲಿ ನಮ್ಮ ಸುತ್ತ ಟಿವಿ, ಸೋಷಿಯಲ್ ಮೀಡಿಯಾ, ನ್ಯೂಸ್ ಎಲ್ಲ ಕಡೆಯಿಂದ ನಿರಂತರವಾಗಿ ಮಾಹಿತಿ ಬಂದು ಬೀಳ್ತಾನೆ ಇರುತ್ತೆ. ಈ ಸೆನ್ಸರಿ ಓವರ್ಲೋಡ್ ಇದೆಯಲ್ಲ, ಇದರಿಂದ ನಮ್ಮ ನಾವು ಕಾಪಾಡಿಕೊಳ್ಳೋದೇ ಇಂದ್ರಿಯ ಪ್ರತ್ಯಾಹಾರ. ಎರಡನೇದು ಪ್ರಾಣ ಪ್ರತ್ಯಾಹಾರ. ಅಂದ್ರೆ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡೋಕ್ಕೂ ಮುಂಚೆ ನಮ್ಮ ಜೀವಶಕ್ತಿಯಾದ ಪ್ರಾಣವನ್ನ ಕಂಟ್ರೋಲ್ ಮಾಡ್ಬೇಕು. ಯಾಕಂದ್ರೆ ನಮ್ಮ ಪ್ರಾಣ ಎಲ್ಲಿ ಚದುರಿ ಹೋಗಿರುತ್ತೋ ನಮ್ಮ ಗಮನ ಕೂಡ ಅಲ್ಲೇ ಹೋಗತ್ತೆ. ಸೊ ಪ್ರಾಣಾಯಾಮದ ಮೂಲಕ ಈ ಚದುರಿದ ಪ್ರಾಣಶಕ್ತಿಯನ್ನ ಒಟ್ಟುಗೂಡಿಸಿ ಅದನ್ನ ಒಳಮುಖವಾಗಿ ಎಳೆದುಕೊಳ್ಳೋದೇ ಪ್ರಾಣ ಪ್ರತ್ಯಾಹಾರ.
ಮೂರನೇದು ಕರ್ಮ ಪ್ರತ್ಯಾಹಾರ. ಇದನ್ನ ನಾವು ಭಗವದ್ಗೀತೆಯಲ್ಲಿ ಕೇಳಿರ್ತೀವಿ. ಅಂದ್ರೆ ನಾವು ಮಾಡೋ ಕೆಲ್ಸದ ಫಲ ಏನಾಗುತ್ತೆ ಅಂತ ತಲೆ ಕೆಡಿಸ್ಕೊಳ್ದೆ ನಮ್ಮ ಕೆಲ್ಸವನ್ನ ನಾವು ನಿಷ್ಠೆಯಿಂದ ಮಾಡೋದು. ಹೀಗ್ ಮಾಡಿದಾಗ ನಮ್ಮ ಮನಸ್ಸು ಆಸೆ, ನಿರೀಕ್ಷೆ ಅನ್ನೋ ಹೊರಗಿನ ವಿಷಯಗಳಿಂದ ತಾನಾಗೇ ಹಿಂದೆ ಸರಿಯುತ್ತೆ. ಇದು ಕೂಡ ಒಂದು ರೀತಿಯ ಪವರ್ಫುಲ್ ಪ್ರತ್ಯಾಹಾರನೇ. ಇನ್ನು ನಾಲ್ಕನೆಯದು ಮನೋಪ್ರತ್ಯಾಹಾರ. ಇದು ಎಲ್ಲಕ್ಕಿನ್ನ ಅಡ್ವಾನ್ಸ್ಡ್. ಯಾಕಂದ್ರೆ ಇಲ್ಲಿ ನಾವು ಇಂದ್ರಿಯಗಳನ್ನ ಬಿಟ್ಟು ಡೈರೆಕ್ಟಾಗಿ ಮನಸ್ಸನ್ನೇ ಕಂಟ್ರೋಲ್ ಮಾಡೋಕ್ ಪ್ರಯತ್ನಿಸ್ತೀವಿ. ನಮ್ಮ ಮನಸ್ಸನ್ನೇ ಒಂದು ಇಂದ್ರಿಯ ಅಂತ ಪರಿಗಣಿಸಿ ಅದನ್ನೇ ಒಳಮುಖವಾಗಿಸೋದು.
ಈ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡೋದು ಮತ್ತೆ ಮನಸ್ಸನ್ನೇ ಕಂಟ್ರೋಲ್ ಮಾಡೋದು, ಇವೆರಡಕ್ಕೂ ಏನು ವ್ಯತ್ಯಾಸ? ಇಲ್ಲಿರೋ ಹೋಲಿಕೆ ನೋಡಿ ಎಷ್ಟ್ ಚೆನ್ನಾಗಿದೆ. ಇಂದ್ರಿಯಗಳು ಅಂದ್ರೆ ಕೆಲಸಗಾರ ಜೇನುನೊಣಗಳಿದ್ದಂತೆ. ಆದ್ರೆ ಮನಸ್ಸು ರಾಣಿ ಜೇನು ಇದ್ದಾಗೆ. ರಾಣಿ ಜೇನು ಎಲ್ಲಿಗೋಗುತ್ತೋ ಮಿಕ್ಕ ಎಲ್ಲಾ ಜೇನುನೊಣಗಳು ಅದ್ರ ಹಿಂದೆಯೇ ಹೋಗ್ತವೆ ಅಲ್ವಾ? ಅದೇ ರೀತಿ ನಾವು ಮನಸ್ಸನ್ನ ಹಿಡಿತಕ್ಕೆ ತಂದುಕೊಂಡ್ರೆ ನಮ್ಮ ಇಂದ್ರಿಯಗಳು ತಾವಾಗಿಯೇ ಕಂಟ್ರೋಲ್ಗೆ ಬಂದ್ಬಿಡ್ತವೆ.
ಓಕೆ, ಇಷ್ಟೆಲ್ಲ ಥಿಯೋರಿ ಆಯ್ತು. ಇದನ್ನೆಲ್ಲ ನಮ್ಮ ಡೈಲಿ ಲೈಫ್ನಲ್ಲಿ ಪ್ರಾಕ್ಟೀಸ್ ಮಾಡೋದು ಹೇಗೆ? ಬನ್ನಿ, ಕೆಲವು ಸಿಂಪಲ್ ದಾರಿಗಳನ್ನ ನೋಡೋಣ. ಪ್ರತ್ಯಾಹಾರ ಪ್ರಾಕ್ಟೀಸ್ ಮಾಡೋಕೆ ದೊಡ್ಡ ದೊಡ್ಡ ತಂತ್ರಗಳೇ ಬೇಕು ಅಂತೇನಿಲ್ಲ. ಆಗಾಗ ಒಂದು ಮೀಡಿಯಾ ಫಾಸ್ಟಿಂಗ್ ಮಾಡ್ಬೋದು. ಅಂದ್ರೆ ಟಿವಿ, ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ದೂರ ಇರೋದು. ಅಥವಾ ಸುಮ್ನೆ ಆಕಾಶವನ್ನೋ ಸಮುದ್ರವನ್ನೋ ನೋಡ್ತಾ ಕೂರೋದು. ಇಲ್ಲ ಒಳ್ಳೆ ಪರಿಮಳದ ಊದುಬತ್ತಿ ಹೆಚ್ಕೊಂಡು ಅಥವಾ ಯಾವ್ದಾದ್ರೂ ಶಾಂತವಾದ ಜಾಗಕ್ಕೆ ಹೋಗಿ ಕೂತ್ರೆ ಮನಸ್ಸಿಗೆ ಪಾಸಿಟಿವ್ ಅನುಭವ ಸಿಗುತ್ತೆ. ಕಣ್ಣು ಮುಚ್ಚಿ ಒಂದು ಸುಂದರವಾದ ಜಾಗವನ್ನ ಕಲ್ಪನೆ ಮಾಡ್ಕೊಳ್ಳೋದು ಕೂಡ ಒಂದು ಒಳ್ಳೆ ಟೆಕ್ನಿಕ್. ಇದೆಲ್ಲ ನಮ್ಮ ಇಂದ್ರಿಯಗಳ ಮೇಲಿನ ಭಾರವನ್ನ ಕಡಿಮೆ ಮಾಡುತ್ತೆ. ಇದು ಒಂದು ನಿರ್ದಿಷ್ಟ ಯೋಗದ ಟೆಕ್ನಿಕ್, ಷಣ್ಮುಖಿ ಮುದ್ರೆ ಅಂತ. ಇದನ್ನ ಏಳು ದ್ವಾರಗಳನ್ನ ಮುಚ್ಚೋದು ಅಂತನೂ ಕರೀತಾರೆ. ಇದರಲ್ಲಿ ನಮ್ಮ ಬೆರಳುಗಳಿಂದಲೇ ಕಣ್ಣು, ಕಿವಿ, ಮೂಗು ಮತ್ತೆ ಬಾಯಿಯನ್ನ ನಿಧಾನವಾಗಿ ಮುಚ್ಕೊಳ್ತೀವಿ. ಹೀಗೆ ಮಾಡ್ದಾಗೇನಾಗುತ್ತೆ? ಹೊರಗಿನ ಪ್ರಪಂಚದ ಜೊತೆ ಸಂಪರ್ಕ ಕಟ್ಟಾಗತ್ತೆ. ನಮ್ಮ ಪೂರ್ತಿ ಗಮನ ಒಳಗಿನ ಶಬ್ದಗಳು ಮತ್ತು ಅನುಭವಗಳ ಮೇಲೆ ಕೇಂದ್ರೀಕೃತವಾಗತ್ತೆ.
ಆದ್ರೆ ಪ್ರತ್ಯಾಹಾರವನ್ನ ಇನ್ನೂ ಆಳವಾಗಿ ಅನುಭವಿಸಬೇಕು ಅಂದ್ರೆ ಅದಕ್ಕಾಗಿಯೇ ಒಂದು ಸಂಪೂರ್ಣವಾದ ಸಿಸ್ಟಮ್ಯಾಟಿಕ್ ಪ್ರಾಕ್ಟೀಸ್ ಇದೆ. ಅದೇ ಯೋಗ ನಿದ್ರೆ. ಯೋಗ ನಿದ್ರೆಯನ್ನ ಸಾಮಾನ್ಯವಾಗಿ ಶವಾಸನದಲ್ಲಿ ಮಾಡ್ತಾರೆ. ನೋಡೋಕೆ ತುಂಬಾ ಸಿಂಪಲ್ ಆಗಿ ಕಾಣೋ ಈ ಭಂಗಿ ಇದೆಯಲ್ಲ, ಇದು ನಮ್ಮನ್ನ ಒಂದು ಅದ್ಭುತವಾದ ಆಂತರಿಕ ಪ್ರಯಾಣಕ್ಕೆ ಕರೆದುಕೊಂಡು ಹೋಗುವ ಮೊದಲ ಹೆಜ್ಜೆ.
ಯೋಗ ನಿದ್ರೆಯಲ್ಲಿ ಒಟ್ಟು 8 ಹಂತಗಳಿವೆ. ಇದು ನಮ್ಮನ್ನ ಹಂತ ಹಂತವಾಗಿ ಹೊರಗಿನ ಪ್ರಪಂಚದಿಂದ ಸಂಪೂರ್ಣವಾಗಿ ಒಳಗೆ ಕರೆದುಕೊಂಡು ಹೋಗುತ್ತೆ. ಮೊದಲು ಇಂದ್ರಿಯಗಳಿಂದ ಗಮನವನ್ನ ಬೇರ್ಪಡಿಸೋದ್ರಿಂದ ಶುರುವಾಗಿ ಆಮೇಲೆ ಒಂದು ಪಾಸಿಟಿವ್ ಸಂಕಲ್ಪ ಮಾಡ್ತೀವಿ. ನಂತರ ಇಡೀ ದೇಹದ ಮೇಲೆ ಗಮನ ಹರಿಸೋದು, ಉಸಿರಾಟವನ್ನ ಗಮನಿಸೋದು, ಹೀಗೆ ಮುಂದುವರೆದು ನಮ್ಮ ಭಾವನೆಗಳನ್ನ ಬ್ಯಾಲೆನ್ಸ್ ಮಾಡಿ ಕೊನೆಗೆ ನಮ್ಮ ಸಂಕಲ್ಪವನ್ನ ಮತ್ತೊಮ್ಮೆ ನೆನಪಿಸ್ಕೊಂಡು ನಿಧಾನವಾಗಿ ಜಾಗೃತ ಸ್ಥಿತಿಗೆ ವಾಪಸ್ ಬರ್ತೀವಿ. ಪ್ರತಿಯೊಂದು ಸ್ಟೆಪ್ ಕೂಡ ಪ್ರತ್ಯಾಹಾರವನ್ನ ಇನ್ನಷ್ಟು ಆಳವಾಗಿಸುತ್ತೆ.
ಸರಿ, ಇಷ್ಟೊತ್ತು ಚರ್ಚೆ ಮಾಡಿದ್ದ ಎಲ್ಲ ವಿಷಯಗಳನ್ನ ಒಟ್ಟು ಸೇರಿಸಿ ಇವತ್ತಿನ ಜಗತ್ತಿಗೆ ತುಂಬಾನೇ ಮುಖ್ಯವಾದ ಒಂದು ಪವರ್ಫುಲ್ ಐಡಿಯಾ ಬಗ್ಗೆ ಮಾತಾಡೋಣ.
ಈ ಹೋಲಿಕೆ ಎಷ್ಟು ಸತ್ಯ ಅಲ್ವಾ? ಜಂಕ್ ಫುಡ್ ತಿಂದ್ರೆ ನಮ್ಮ ದೇಹದ ಆರೋಗ್ಯ ಹೇಗೆ ಹಾಳಾಗುತ್ತೋ ಅದೇ ರೀತಿ ಜಂಕ್ ಇಂಪ್ರೆಷನ್ಸ್ ಅಂದ್ರೆ ಕಳಪೆ ದೃಶ್ಯಗಳು, ನೆಗೆಟಿವ್ ನ್ಯೂಸ್ಗಳು, ಸುಮ್ಸುಮ್ನೆ ನೋಡೋ ರೀಲ್ಸ್ಗಳು ಇವೆಲ್ಲ ನಮ್ಮ ಮನಸ್ಸಿನ ಆರೋಗ್ಯವನ್ನ ಹಾಳ್ಮಾಡ್ತವೆ. ಹಾಗಾಗಿ ನಮ್ಮ ಇಂದ್ರಿಯಗಳ ಮೂಲಕ ನಾವು ಏನನ್ನ ಒಳಗೆ ತಗೊಳ್ತಿದ್ದೀವಿ ಅನ್ನೋದ್ರ ಬಗ್ಗೆ ತುಂಬಾನೇ ಜಾಗೃತರಾಗಿರ್ಬೇಕು.
ಕೊನೆಯದಾಗಿ ಈ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ನಮ್ಮ ಗಮನವನ್ನ ಕದಿಯೋದಕ್ಕಾಗಿಯೇ ಡಿಸೈನ್ ಮಾಡಿರೋ ಈ ಜಗತ್ತಿನಲ್ಲಿ ಆ ಗಮನವನ್ನ ನಾವು ಮರಳಿ ನಮ್ಮ ಹಿಡಿತಕ್ಕೆ ತಗೊಳ್ಳೋಕೆ ನಿರ್ಧಾರ ಮಾಡಿದ್ರೆ ಏನಾಗಬಹುದು? ನಮ್ಮ ಜೀವನದಲ್ಲಿ ಎಂಥ ಬದಲಾವಣೆ ತರಬಹುದು? ಖಂಡಿತ ಇದೊಂದು ಆಳವಾಗಿ ಯೋಚಿಸಬೇಕಾದ ವಿಷಯ.